ಈ ಗ್ರಾಮದ ಆರಾಧ್ಯರಾಗಿರ್ತಕ್ಕಂಥ ಬಸವೇಶ್ವರನ ಪಾದಗಳನ್ನು ಅನಂತಕೋಡಿ ಬರಾಮ ಸಲ್ಲಿಸಿ ಬರುವ ಇಪ್ಪತ್ತೆಂಟನೇ ತಾರೀಕು ನಡೆದಿರತಕ್ಕಂಥ ವಿದ್ಯುತ್ ಸಹಕಾರಿ ಸಂಸ್ಥೆಯ ಒಂದು ಚುನಾವಣೆ ಆ ಚುನಾವಣೆಯಲ್ಲಿ ಸ್ವಾಭಿಮಾನ ಪಂಡ ಹದಿನೈದು ಜನರ ಪರವಾಗಿ ಇವತ್ತು ಪ್ರಚಾರ ಸಭೆಗೆ ನಾನು ಬಂದಿದ್ದೀನಿ ಈ ಪ್ರಚಾರ ಸಭೆಯ ವೇದಿಕೆ ಮೇಲೆ ಆಶೀರ್ಣ ಯಾವತ್ತು ಗುಡಸ್ ಗ್ರಾಮದ ಗಣ್ಯಮಾಂಡ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತು ಗುಡಸ್ ಗ್ರಾಮದ ಗುರು ಹಿರಿಯರು ತಾಯಿ ಸಹೋದರ ಸ್ನೇಹಿತರು ಇವತ್ತು ಮಿತ್ರರು ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತ ಸಂದರ್ಭದಲ್ಲಿ ಸ್ವಾಭಿಮಾನ ಪ್ಯಾನಲ್ ಸ್ಥಾಪನೆ ಮಾಡಿದೀವಿ ಯಾಕಂದ್ರೆ ಉಮೇಶನ ತೀರ್ಕೊಂಡು ಒಂದು ವರ್ಷ ತೀರ್ಕೊಂಡಿನ ಒಂದು ವರ್ಷ ಆಗಿರ್ಕಿಲ್ಲ ಇಲ್ಲಿ ಎಂಕಡಿ ಗೋಕಾಕ್ ಕರ್ವಾಮಿ ತಾಲೂಕದವ್ರದು ಕೈ ಹಾಡಕ್ ಚಲೋ ಅದು ನನಗೆ ಗೊತ್ತಾಗಕ್ಕ ಇತ್ತು ಯಾರು ಹೇಳೋದು ಏನ್ ಮಾಡುದು ನಂಗೆ ಏನು ತಿಳಿ ಅದಕ್ಕೆ ನೇರವಾಗಿ ಎ ಬಿ ಪಾಟೀಲ್ ಕಡೆ ಹೋಗ್ ಬಹುಶಃ ಉಮೇಶನ ತಿರ್ಕೊಂಡಿನ ಒಂದು ವರ್ಷ ಪೂರ್ಣ ಆಗಿಲ್ರಿ ಮತ್ತೆ ಗೋಕಾಕ ಅರಭಾವಿ ಮತ್ತು ಎಂಕನವಂಡಿ ಜನ ಇಲ್ಲೆಲ್ಲ ಕೈ ಆಡ್ಸಕತ್ತಾರ ಮತ್ತು ಅವ್ರ ಉಪಕಾರ ತಾಲೂಕಿನ ಉಪಕಾರ ನಮ್ಮಾಗ ಭಾಳ ಐತಿ ವಿಶೇಷವಾಗಿ ಸಂಕೇಶ್ವರ ಭಾಗದಿಂದ ನಿಮ್ಮನ್ನು ಮೂರು ಸಲ ಶಾಸಕರಾಗಿ ಒಮ್ಮೆ ಮಂತ್ರಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಉಪಕಾರ ನಿಮ್ಮ ಐತಿ ಅದ್ರ ಜೊತೆಗೆ ಈ ಹುಕ್ಕೇರಿ ಭಾಗದಿಂದ ಎಂಟು ಸಲ ಶಾಸಕರಾಗಿ ನಾಲ್ಕು ಸಲ ನಾಲ್ಕೈದು ಸಲ ಮಂತ್ರಿಗಳನ್ನ ಮಾಡಿ ಅವ್ರಿಗೂ ಸಹಿತ ಉಮೇಶ್ ಕತ್ತಿ ಅವ್ರ ಮ್ಯಾಲೂ ಸಹಿತ ಉಪ್ಗಾರ ಐತಿ ಆ ನಿಟ್ಟಿನ ಇವತ್ತು ಏನು ಅರ್ವಾಮಿ ಮತ್ತು ಗೋಕಾಕ ಮತ್ತು ಯಮಕಮ್ಮಡಿ ಅವ್ರ ಏನು ಕೈ ಆಡಿಸ ಈ ಕೈ ಆಡಿಸಿದ್ ನೋಡ್ರೆ ನಮ್ಮ ತಾಲೂಕಿನ ಜನರನ್ನ ಮುರುತ್ ತಿನ್ನೋ ಲಕ್ಷ ನೋಡ್ ಅದಕ್ಕೆ ದಯಮಾಡಿ ನಮ್ಮ ಉಪಿನ್ ಟೈಮ್ದಾಗ ನಮ್ಮ ಜನರನ್ನ ಕಟಕರ ಕೈ ಕೊಟ್ಟು ಹೋಗೋದು ಬ್ಯಾಡ್ರಿ ನಾವೆಲ್ಲರೂ ಒಂದಾಗೋಣ ತಿಳಿದ್ ಒಂದನ ಎಲ್ಲಾರು ಕೂಡ ಒಂದಾಗೋದ್ರ ಮುಖಾಂತರ ಇವತ್ತು ಎ ಬಿ ಪಾಟ್ಲರ್ ಬರಬೇಕಾಗಿತ್ತು ಮಣ್ಣಿ ಪಟಾಕ್ಷಿ ಹೊಗಿ ಪಗಿ ಅದೆಲ್ಲ ಹೋಗಂತ ಇವತ್ತು ದಿವಸ ಅವ್ರಿಗೆ ಮೈಯಾಗ ಉರಿ ಬಂದು ಜ್ವರ ಬಂದು ಇವತ್ತು ದಿವಸ ರೆಸ್ಟ್ ಬಂದ್ರೆ ಆ ಪ್ರಕಾರ ರೆಸ್ಟ್ ಹೊಳಕತ್ತಾರ ಇದೇಗ ಬರೋ ನಿಮ್ಮ ಊರಿ ಬರ್ಬೇಕಾದ್ರೆ ಫೋನ್ ಮಾಡಿ ಫೋನ್ ಮಾಡಿದ್ರು ಬರಬೇಕಾಗಿತ್ತು ಅವ್ರಿಗೆ ಮೈಯಾಗ ಆರಾಮಿಲ್ಲ ಇವು ಬಾಲಿನಿಂದ ನಡೆಸೋದು ಬಾರಿಸೋದು ಒಂದು ಅದು ಪಟಾಕ್ಷಿ ಹೊಗಿ ಅದು ಹೋಗಿ ಈಗ ಕಫ ಭಾಳಾಗಿ ತೊಂದರೆ ಆಗಾರೆ ಆದರೂ ಸಹಿತ ನಾ ಒಬ್ಬ ನಿನ್ನೆ ತಿರ್ಗಾಕತ್ತ ಇವತ್ತು ಅದು ಒಂದೇ ಒಂದು ಉದ್ದೇಶ ನಮ್ಮ ಉಪ್ಪಿಂಟ ಅಂದಾಗ ನಮಗೂ ಉಪಕಾರ ಮಾಡಿರ್ತಕ್ಕಂಥ ನಮ್ಮ ತಾಲೂಕು ಮುಂದೆ ಮಕ್ಕಳ ಮೊಮ್ಮಕ್ಕಳು ಮಕ್ಕಳು ಸಹಿತ ಕತ್ತಿ ಕುಟುಂಬ ಮತ್ತು ಪಾಟೀಲ್ ಕುಟುಂಬ ಇಬ್ರು ನೋಡ್ಕೊಂಡು ಹೋಗಂಗಾಗಬೇಕು ನಮ್ಮಲ್ಲಿ ಏನೇ ಇದ್ದರೂ ಸಹಿತ ಅವನ್ನೆಲ್ಲ ಮರುತ್ತ ನಮ್ಮ ತಾಲೂಕಿನ ಸುರಕ್ಷತೆಗಾಗಿ ನಾವಿಬ್ಬರು ಒಂದು ಆಗಲೇಬೇಕು ಅನ್ನೋಂತ ಮಾತನ್ನು ನಿರ್ಣಯ ಮಾಡುವ ಮುಖಾಂತರ ಒಂದು ಐವತ್ತು ಈ ಸ್ವಾಭಿಮಾನಿ ಪೆಣಲ್ ನಿಲ್ಲಿಸಿದ್ವಿ ಇವತ್ತು ಈ ಸ್ವಾಭಿಮಾನ ಪೆಣಲ್ ನಾವು ನಿಲ್ಲಿಸಿದಂತ ಸಂದರ್ಭದಲ್ಲಿ ಹೇಳಿ ತುಂಬಿ ತೆಗಿತಾರೋ ಅಂತ ಹೇಳಿ ಖರೆ ಬರುವ ಒಂದ್ ದಿವ್ಸ ಈಗ ಹಾಕಿದ್ರೆ ಎಲ್ಲ ಕಡೆ ಹೇಳಿದ್ರೆ ನಾವು ಪೊಗಾ ತಿಂತ ತಗಿತೀವಿ ಅಂತ ಅದಕ್ಕೆ ಇದೊಂದು ವರ್ಷ ಬರುವ ಒಂದ್ ನೋಡು ನೋಡುನು ಟ್ರಯಲ್ ಟ್ರಿಪ್ ತೆಗಿತಾರೋ ಹೆಂಗ್ ಮಾಡ್ತಾರೋ ಏನೋ ಒಂದ್ ವರ್ಷ ನೋಡು ಟ್ರಯಲ್ ತುಂಬ ತೆಗಿತಾರೋ ಇಲ್ಲೇ ಬಿಡ್ರಿ ಅದಕ್ಕೆ ಟ್ರಯಲ್ ನೋಡ್ಬೇಕಾಗೈತಿ ಯಾಕಂದ್ರೆ ಅವರು ಇದು ಬಹುಶಃ ಹುಕ್ಕೇರಿ ತಾಲೂಕಾ ಅನ್ನೋದು ಅವ್ರು ಮರ್ತಿದ್ದಾರೆ ಹುಕ್ಕೇರಿ ತಾಲೂಕಿನಾಗ ಸ್ವಾಭಿಮಾನ ಐತಿ ಆಚಾರ ಐತಿ ವಿಚಾರ ಐತಿ ಸಂಸ್ಕಾರ ಐತಿ ಮನೆಯಾಗ ದೀಪ ಹಾಕ್ತಿವಿ ಮಡಿ ದಿವಸ ಮಾಡ್ತಿವಿ ತಾಯಿ ಪುರಾಣ ಓದ್ತಿವಿ ಮಡಿವಂತಿಕೆ ಮಾಡ್ತಿವಿ ಉಪವಾಸ ಮಾಡ್ತೀವಿ ಎಂತ ಒಂದ್ ಸಂದರ್ಭದಾಗ ಈ ಹೊರಗೊಳದಾಗ ಇವತ್ತು ದಿವಸ ವಾತ ಕಡಿಸ್ನೆ ಶೆರೆ ಕುಡಿಸ್ನೆ ದುಂಬಡಿ ಮಾಡಿ ನಾ ಸಂಸ್ಕಾರ ಅಂತದವ್ರು ನಾವಲ್ಲ ನಮ್ಮಲ್ಲಿ ಅನೇಕ ಜಾತಿಗಳದವ್ ಎಲ್ಲಾ ಜಾತಿದ್ರು ಅದಕ್ಕೆ ಮೂಲ ಪಾಯಿ ನಮ್ಮ ಸಂಸ್ಕಾರ ಐತಿ ಅಪ್ಪನೋಡ ಎಸ್ ಐ ಪಾಟೀಲ್ರು ಎಂ ಪಿ ಪಾಟೀಲ್ರು ಇವರೆಲ್ಲ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ನಾವು ಹೆಜ್ಜೆ ಇಟ್ಕೊಂಡು ಬಂದಿದ್ದೀವಿ ಬಸವನ ಆಶೀರ್ವಾದದಿಂದ ಆ ಸಂಸ್ಕಾರ ಬಿಟ್ಟು ಒಂದು ದಿವಸ ಮನೆಯಾಗ ದೀಪದ ಹೆಣ್ಮಕ್ಳು ಉಪವಾಸ ಇರ್ತಾರೆ ಗಣ್ಮಕ್ಳು ಉಪವಾಸ ಇರ್ತಾರೆ ಮತ್ ಈ ಬಸವ ಬಾಜು ಊರಾಗಿ ಮಾತ ದಿವ್ಸ ಸೆರೆ ಶರೆ ಮತ್ತು ಅವ್ರು ಬರೋ ಮುಂತ ತರ್ತಾರ ಅಲ್ಲೇ ಬಿಡ್ತಾರ ಗೊತ್ತಿಲ್ಲ ಇವೆಲ್ಲ ವ್ಯವಸ್ಥೆ ನಮ್ಮಲ್ಲಿ ಯಾವಾಗ ಸೊಸೈಟಿ ಇಲೆಕ್ಷನ್ ಆಗಿದಾವೆ ಅವಾಗ ಆಗಿದಾವನಾ ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗಿದಾವ ಅವಾಗಿದ್ದಾವನಾ ಎಮ್ ಎಲ್ ಎಲೆಕ್ಷನ್ ಆಗಿದ್ದ ಆಗಿದಾನ ಯಾವಾಗರೆ ಒಬ್ಬ ಬೇಕಾದ ರಾಜಕಾರಣಿ ಇರಲಿ ಸಂಸ್ಕಾರ ಬಿಟ್ಟು ಒಂದರೇ ಹೆಚ್ಚಿನ ಯಾರ ಒಬ್ಬರೇ ಇಟ್ಟಿದೇವೆ ಎಂದೂ ಇಟ್ಟಿಲ್ ಇಡುವಂತ ಅವಶ್ಯಕತೆ ನಮ್ಗೆ ಇಲ್ಲಿ ಮನುಷ್ಯರಾಗಿ ಹುಟ್ಟಿದೀವಿ ಮನುಷ್ಯರಾಗಿ ಬದುಕ್ತೀವಿ ಮನುಷ್ಯರಾಗಿ ಸಾಯ್ತಿವಿ ಆದ್ರೆ ಸಂಸ್ಕಾರ ಸಂಸ್ಕಾರ ಬಿಟ್ಟು ದೇವ್ ಅನ್ಸ್ಕೊಡುದಿಲ್ಲ ದೇವ್ ಆಗಿ ಬದುಕ ನಾವು ಇಚ್ಛಾ ಪಡುದಿಲ್ಲ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾನೆ ಇವತ್ತು ದಿವಸ ಆ ಯಮಕನಡಿ ಮತ್ತು ಅರಮಾವಿ ಮತ್ತು ಗೋಕಾಕ್ದ್ ಇವತ್ತು ದಿವಸ ಆ ಸಂಸ್ಕೃತಿ ಅವರು ಅವ್ರ ಮನುಷ್ಯರಿಲ್ಲ ಅವ್ರ ದೇವಗಳು ಯಾಕಂದ್ರೆ ಅವ್ರಿಗೆ ಒಟ್ಟು ಹಣ ಬೇಕು ರೊಕ್ಕ ಬೇಕು ಸಂಘ ಸಂಸ್ಥೆ ಮುರಿದು ಮುಚ್ಚಾದ್ರೂ ಅದನ್ನು ಖುಲ್ಲಾ ಮಾಡ್ಕೊಂಡು ಹೋಗ್ಬೇಕು ಇವತ್ತು ದಿವಸ ನಿಮ್ ಪಾವಣ ಸಂಬಂಧಿಕರ ಇರ್ಬೋದು ಮುಡ್ಲಿಗಿ ತಾಲೂಕು ಇರಬಹುದು ಗೋಕಾಕ್ ತಾಲೂಕ ಇರಬಹುದು ಇವತ್ತು ದಿವಸ ಯಮಗಣಿ ಮತಕ್ಷೇತ್ರ ಆಗಿರ್ಬೋದು ಅವ್ರು ಕೇಳವ್ರ ಪರಿಸ್ಥಿತಿ ಏನೇನಾದ್ರು ಯಾಕಂದ್ರೆ ಇವತ್ತು ಸಂಜೆ ಮುಂದೆ ನಿಮ್ಮ ಮನೆಯಾಗ ಹತ್ತಾರ ನಿಮ್ಮ ಹೆಸರು ಇರ್ತೈತಿ ಮುಂಜಾನೆ ಹೊಲ ಆಗಿರ್ಬೋದು ದಿವಸ ನಿಮ್ ಹೊಲ ನೀವು ಬೆಳೆದು ಬಂದಿರ್ತಿ ಒಂದ್ ತಿಂಗಳ ಬಿಡಬಿಡ ಕೆತ್ತಾಕ ಇವೆಲ್ಲ ನೀವು ನೋಡಿದ್ರಿ ಕಂಡ್ಲೆ ಯಾಕಂದ್ರೆ ನಾ ಏನ್ ಹೇಳ ಹೆಚ್ಚು ಮಾತಾಡುವಂತ ಅವಶ್ಯಕತೆ ಇಲ್ಲ ದಿನನಿತ್ಯ ನೀವು ಈ ಭಾಗದ ಈ ಸೀಮೆ ಅವ್ರ ಸಮೀಪದವ್ರು ನೀವು ಅಗ್ನಿ ಸಮೀಪದವ್ರು ಈಗ ಹೇಳು ನಾವ್ ಪುಕಟ್ ತುಂಬಿ ತೆಗಿತೀವಿ ಹಡದಪ್ಪ ನಿಮ್ಮ ತಾಲೂಕು ಎರಡು ತಾಲೂಕಿನಾಗ ಯಾಕೆ ಮೂವತ್ ಮೂವತ್ತೈದು ಸೊಸೈಟಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲಿದು ನಾನು ಚಿಕ್ಕ ಈ ಸಲ ಪಾಪ ಈ ಸಲ ಪಾಂಬಲ್ ಅವರು ಬಂದರು ಪಾಮಲ್ ದಿನ ಅವರು ಮತ್ ಬರೋ ಬಂದ್ರು ಎಲ್ಲರೂ ಕೊಂಡೂರ ಕೊಂಡು ಎಲ್ಲ ಬರೋರು ಹೊಸ ಬರೋರು ಬಂದ್ರು ಇಲ್ಲಪ್ಪ ಈಗ ಅಧ್ಯಕ್ಷ ಇಲ್ಲ ಜಿ ಎಮ್ಗೆ ಕೇಳಿ ಮಾಡಿ ಹೇಳ್ತಾರೆ ಜಿ ಎಮ್ಗೆ ಫೋನ್ ಮಾಡಿ ಬಾ ಮತ್ ಪ್ರತಿ ಸಲ ಮೂವತ್ ಮೂವತ್ತೈದು ಸಾವಿರ ಮತ್ತೆ ಆ ಪ್ರಕಾರ ಇದು ಸಲ ಮತ್ತೆ ಅದನ್ನ ಸರಿ ಮಾಡಿ ಕೊಡ್ತಾರೆ ಒಂದ್ ಹತ್ತು ಮಿನಿಟ್ ಟೈಮ್ ಕೊಡ್ರಿ ವಿಚಾರ ಮಾಡಿ ಹೇಳ್ತಾನ ತಿರುಗಿ ನಮ್ಮ ಕಳ ಫೋನ್ ಮಾಡಿದ ಅಣ್ಣ ರೀ ತುಂಬಾಡ ಯಾಕೆ ಹಾಕಿ ಇಲ್ಲ ಅದಕ್ಕೊಬ್ಬನ ಬೇರೆ ಅಧಿಕಾರಿ ನಿಮಿಷ ಇಡೀ ಜಿಲ್ಲಾ ಎಲ್ಲ ತುಂಬಿ ತೆಗಿ ಸಲುವಾಗಿ ಮೂರು ಪರ್ಸೆಂಟ್ ದಾಗ ಒಬ್ನ ಅಧಿಕಾರನೇ ಬೇರೆ ನಿಮಿಷ ಒಬ್ಬ ನಿಮಿಷ ಬಿಡಿದ ಅದಕ್ಕೊಮ್ಮೆ ಡಿ ಜಿ ಎಂ ಅದಕ್ಕೊಮ್ಮೆ ಡಿ ಜಿ ಎಂ ನಿಮಿಷ ಕೂಡ ನಾ ಎಣ್ಣೆ ಹಂಗಾರ ಪಾಂಗ್ ಹೇಳ ನನಗೆ ತುಂಬಾಕ್ ಆಗುದಿಲ್ಲ ಆಮ್ ಪಾಪ ಅವ್ರೆಲ್ಲರೂ ಕೂಡಿ ಹೋಗಿ ಬರ್ಸಾವ್ ಐದು ಸಾವಿರ ತುಂಬಿ ತೆಗಿತಿದ್ರಿ ನಮ್ಮ ಈಗ ಸಲ ಅನುಕೂಲ ಮಾಡಿ ಕೊಡ್ರಿ ನಾವು ತುಂಬಿ ತಕ್ಕೋತೀವಿ ಅಲ್ಲಿಂದ ಇಲ್ಲ ನಮ್ಮ ಕಡೆನೂ ವೈಬೇಕ ನಮ್ಮ ಕಡೆನ ವೈಬೇಕು ನಾವ್ ತುಂಬಿ ತೆಗಿಯವ್ರು ಅಲ್ರಿ ರೊಕ್ಕ ಬಹಳ ಆಗ್ತೈತಿ ಮೂರ್ ಪರ್ಸೆಂಟ್ ಇನ್ನೊಂದು ಮಾತಾಡ್ರ ಐದು ಪರ್ಸೆಂಟ್ ಇಂಥ ಮಂದಿ ತಡೀದಂಗೆ ಇವತ್ತು ಬಹುಶಃ ಈ ಒಂದು ಪಿ ಕೆ ಪಿ ಎಸ್ ಒಂದಾಣ ಕಾಲದಾಗ ಬಂದ್ ಆಗುವ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಇವತ್ತು ದಿವಸ ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಪಿ ಕೆ ಪಿ ಎಸ್ ನಲ್ಲಿ ನಿಮ್ಗೆ ಗುಡಿಸ್ದು ಪಿ ಕೆ ಪಿ ಎಸ್ ಒಂದು ಅನ್ನೋ ಮಾತಾ ಹೇಳಿಕೆ ಒಟ್ಟು